ನಮಸ್ತೆ ಎಲ್ರಿಗೂ, welcome back to Yeshvi SK vlogs. ಇವತ್ತು ನಾನು ಮೊಟ್ಟೆ ಶಾವಿಗೆ ಮಾಡ್ತಾ ಇದ್ದೀನಿ ಪಾಪು ಲಂಚ್ ಬಾಕ್ಸ್ಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಟೊಮೊಟೊ ಮತ್ತು ಕ್ಯಾರೆಟ್ ಬೇಯಿಸ್ಕೊಂಡಿದ್ದೀನಿ. ಫಸ್ಟು ಇದು ಈ ರೀತಿ ಮೊಟ್ಟೆನ ಫ್ರೈ ಮಾಡ್ಕೋಬೇಕು, ಎಗ್ ಬುರ್ಜಿ ಮಾಡ್ಕೋತೀವಲ್ಲ ಆ ರೀತಿ. ಬಟ್ ಈರುಳ್ಳಿ ಏನೂ ಹಾಕಬಾರ್ದು, ಜಸ್ಟ್ ಸ್ವಲ್ಪ ನಾನು ಪೆಪ್ಪರು, ಸಾಲ್ಟು, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡು ಈ ಥರ ಬುರ್ಜಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಾಣಲಿಗೆ ನಾವು ಈ ರೀತಿ ಸಾಸಿವೆ ಮತ್ತು ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಈ ರೀತಿ ಒಗ್ಗರಣೆಗೆ ಹಾಕೋಬೇಕು. ಬೇಕಿದ್ರೆ ನೀವು ಕಡಲೆಬೇಳೆ, ಉದ್ದಿನಬೇಳೆನೂ ಹಾಕೋಬೋದು. ಬಟ್ ನಾನು ಪಾಪಗೆ ಮಾಡ್ತಿರೋದ್ರಿಂದ ಅವಳು ಅದನ್ನ ಅಗ್ದು ತಿನ್ನಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಈ ಥರ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಮೂಲಿ ಈರುಳ್ಳಿ ಮತ್ತು ಟೊಮೊಟೊ, ಕರಿಬೇವು ಎಲ್ಲನೂ ಹಾಕೋಬೇಕು. ನಾರ್ಮಲ್ ಶಾವಿಗೆ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರೀತಿ ಪ್ರೊಸೀಜರು. ಬಟ್ ಪ್ಲೇನ್ ಶಾವಿಗೆ ಮಾಡೋದಕ್ಕಿಂತ ಈ ರೀತಿ ತರಕಾರಿ ಅಥವಾ ಮೊಟ್ಟೆ ಹಾಕ್ಕೊಂಡ್ರೆ ಮಗುಗೂ ಏನು ಪ್ರೋಟೀನ್ ಬೇಕೋ ಅದು ಆ್ಯಡ್ ಮಾಡ್ದಂಗೆ ಆಗುತ್ತೆ. ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ರುಚಿ ಹಾಕ್ಕೊಬೇಕು, ಸ್ವಲ್ಪ ಬೇಗ ಬೇಯುತ್ತೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮೊಟ್ಟೆ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಒಗ್ಗರಣೆಗೆ ಇಟ್ಕೊಂಡಾಗ್ಲೇ ನೀರನ್ನ ಕಾಯಕ್ಕೆ ಇಟ್ಕೊಂಡು ಈ ರೀತಿ ಶಾವಿಗೆನ ಸಪ್ರೇಟ್ ಬೇಯಿಸ್ಕೋಬೇಕು. ಈಗ ಏನು ವೆಜಿಟೇಬಲ್ಸ್ ಬೇಕು ಆ್ಯಡ್ ಮಾಡ್ಕೋಬೋದು. ನಾನು ಮೊಟ್ಟೆ ಹಾಕ್ತಿರೋದ್ರಿಂದ ಬೇರೆ ಏನು ತರಕಾರಿ ಹಾಕಲಿಲ್ಲ, ಜಸ್ಟ್ ಒಂದು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಎಲ್ಲನೂ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಶಾವಿಗೆ ಎಷ್ಟು ಬೆಂದಿದೆಯೋ ನೋಡಿಕೊಂಡು ಈ ಥರ ಸೋಸ್ಕೋಬೇಕು. ಶಾವಿಗೆ ನೀರೆಲ್ಲ ಸೋಸ್ಕೊಂಡ್ಮೇಲೆ ಈ ರೀತಿ ಒಗ್ಗರಣೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ನಿಂಬೆಹಣ್ಣೆ ಹಿಂಡ್ಕೊತಾ ಇದ್ದೀನಿ. ನಾನು ಪಾಪಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡಿದ್ದೀನಿ, ತುಂಬ ಆಮೇಲೆ ಉದುದ್ರಾಗ್ಬಿಡುತ್ತೆ ಅಂತ. ಲಾಸ್ಟಲ್ಲಿ ಈ ರೀತಿ ಹುರಿದಿರೋ ಮೊಟ್ಟೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ರುಚಿನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಮೊಟ್ಟೆಗೂ ಹಾಕ್ಕೊಂಡಿರ್ತೀವಿ, ಒಗ್ಗರಣೆಯಲ್ಲೂ ಸ್ವಲ್ಪ ಈರುಳ್ಳಿ ಟೊಮೊಟೊ ಬೇಯಕ್ಕೆ ಹಾಕ್ಕೊಂಡಿರ್ತೀವಿ. ಮೇಲೆ ಸ್ವಲ್ಪ ಶಾವಿಗೆಗೂ ನಾನು ಬೇಯಿಸುವಾಗ ಹಾಕ್ಕೊಂಡಿದ್ದೆ, ಹಾಗಾಗಿ ನೋಡ್ಕೊಂಡು ಹಾಕ್ಕೋಬೇಕು. ಫೈನಲಿ ಲಂಚ್ ಬಾಕ್ಸ್ ರೆಡಿ, ಮೊಟ್ಟೆ ಶಾವಿಗೆ ಪಾಪು ಬಾಕ್ಸ್ ರೆಡಿ ಆಯಿತು. ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು, ಇಷ್ಟಪಡ್ತಾರೆ ಮಕ್ಕಳು ಕೂಡ. ತಿಂಡಿಗೆ ನಮ್ಮಮ್ಮ ಗಣಕೆ ಸೊಪ್ಪು ಗೊಜ್ಜು ಮಾಡಿದ್ರು. ಸೊ ಬಿಸಿಯನ್ನ ಗಣಕೆ ಸೊಪ್ಪು ಗೊಜ್ಜಲ್ಲೇ ತಿನ್ಸಿದ್ವಿ. ಈ ಮಳೆ ಟೈಮಲ್ಲಿ ಗಣಕೆ ಸೊಪ್ಪು ತುಂಬಾ ಒಳ್ಳೆಯದು ಗಂಟ್ಲಿಗೆ. Thank you all for watching my video. ರೆಸಿಪೀಸ್ನ try ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಹೇಳಿ.